ಜೈ ಶ್ರೀರಾಮ್. ಏಪ್ರಿಲ್ 6 ಶ್ರೀ Rama ನವಮಿಯ ವಿಶೇಷ ದಿನದಂದು ಈ ಸಣ್ಣ ಕೆಲಸ ಮಾಡಿ ನಿಮ್ಮ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿಕೊಳ್ಳುವುದರಲ್ಲಿ ಈ ಒಂದು ಕೆಲಸ ತುಂಬ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಮನೆಯಲ್ಲಿನ ಹಣಕಾಸಿನ ತೊಂದರೆ, ದೃಷ್ಟಿದೋಷ, ಮನೆಯಲ್ಲಿ ಕಿರಿಕಿರಿ, ಯಾವುದೇ ಕೆಲಸ ಮಾಡಿದರೂ ವಿಘ್ನಗಳು, ಹೀಗೆ ನಾನಾ ರೀತಿಯ ಸಂಕಷ್ಟದಿಂದ ಪಾರಾಗಲು ಈ ಒಂದು ಸಣ್ಣ ಕೆಲಸ ಮಾಡಿ ಸಾಕು. ಆಗ ನೋಡಿ ನೀವು ಮನೆಯಲ್ಲಿ ಯಾವ ರೀತಿ ಅಭಿವೃದ್ಧಿಯನ್ನು ಹೊಂದುತ್ತೀರಾ ಎಂದು. ಹಾಗಾದರೆ ಯಾವುದು ಆ ಕೆಲಸ ಎಂದು ತಿಳಿಯೋಣವೇ? ನೋಡಿ, ಮನೆಯಲ್ಲಿ ಸಹಜವಾಗಿ ಎಲ್ಲರೂ ಮನೆಯಲ್ಲಿ ಉಪ್ಪಿಲ್ಲದೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡೋಕ್ಕೆ ಆಗಲ್ಲ. ಅಡುಗೆಗೆ ತುಂಬ ಪ್ರಮುಖ ಪಾತ್ರವಂತ ವಹಿಸುವಂಥದ್ದು ಉಪ್ಪು. ಉಪ್ಪಿಲ್ಲದ ಅಡುಗೆ ಯಾವುದೇ ರೀತಿಯ ರುಚಿಯೂ ಇರುವುದಿಲ್ಲ. ಹಾಗೆಯೇ ನಿಮ್ಮ ಮನೆಯಲ್ಲಿರುವಂತಹ ಹರಳುಪ್ಪನ್ನು ಗಾಜಿನ ಬೌಲ್ನಲ್ಲಿ ಅಥವಾ ಒಂದು ಮಣ್ಣಿನ ಮಡಿಕೆಯಲ್ಲಿ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಕುಂಕುಮವನ್ನು ಕಲಸಿ. ಈ ರೀತಿ ಕುಂಕುಮ ಕಲಸಿದ ಉಪ್ಪನ್ನು ಗಾಜಿನ ಬೌಲ್ನಲ್ಲಿ ಹಾಕಿ ಮನೆಯ ಹಾಲ್ನಲ್ಲಿ ಒಂದು ಮೂಲೆಯಲ್ಲಿ ಇಡಿ. ನಿಮ್ಮ ಮನೆಯಲ್ಲಿ ಬರುವಂತಹ ಗೆಸ್ಟ್ಗಳು ಅಥವಾ ಯಾವುದೇ ವ್ಯಕ್ತಿಗಳಾಗಿರಲಿ, ಆ ಮನೆಯಲ್ಲಿ ಬಂದಾಗ ಅವರ ಕಣ್ಣು ಆ ಉಪ್ಪಿನ ಮೇಲೆ ಬಿದ್ದಾಗ ನಿಮ್ಮ ಮನೆಗೆ ಇರುವಂತಹ ದೃಷ್ಟಿದೋಷ ನಿವಾರಣೆ ಆಗುತ್ತದೆ. ಅಂದರೆ ಯಾರೇ ಆಗಲಿ ಯಾವ ರೀತಿ ಅವರ ದೃಷ್ಟಿ ಇರುತ್ತೋ ಎಂದು ನಮಗೆ ತಿಳಿಯಲು ಅಸಾಧ್ಯ. ಹಾಗಾಗಿ ಅವರ ದೃಷ್ಟಿ ಆ ಉಪ್ಪಿನ ಮೇಲೆ ಹೋಗುವುದರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನು ಆ ಉಪ್ಪು ದೂರ ಮಾಡುತ್ತಾರೆ. ಅವರ ಭಾವನೆಗಳು ದೃಷ್ಟಿ ಯಾವ ರೀತಿ ಇರುತ್ತೋ ಅವರ ಭಾವನೆಯ ದೃಷ್ಟಿಯ ಥರನೇ, ಅವರ ಭಾವನೆಗಳ ದೃಷ್ಟಿ ಥರನೇ ಆ ಉಪ್ಪು ಏನು ಮಾಡುತ್ತೆ ಅಂದರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುವಂತಹ ಎಲ್ಲ ವಸ್ತುಗಳನ್ನ ಅದು ದೂರ ಹಾಕುತ್ತೆ. ಉಪ್ಪಿಗೆ ಅಂತಹ ಶಕ್ತಿ ಇದೆ, ಅದು ಲಕ್ಷ್ಮಿಯ ಸ್ವರೂಪ. ಉಪ್ಪನ್ನು ಈ ರೀತಿ ಮೂಲೆಯಲ್ಲಿ ಕುಂಕುಮ ಬೆರೆಸಿ ಇಡುವುದರಿಂದ ಯಾವ ವ್ಯಕ್ತಿಯ ದೃಷ್ಟಿ ದೋಷವೂ ನಿಮ್ಮ ಮನೆಗೆ ತಾಗುವುದಿಲ್ಲ. ಈ ಒಂದು ಸಣ್ಣ ಪರಿಹಾರ ಮಾಡಿ ನೋಡಿ, ಆಗ ಚಮತ್ಕಾರವೇ ಆಗುತ್ತದೆ. ಹಾಗೆಯೇ ಇನ್ನೊಂದು ಉಪಾಯ, ಕಲ್ಲುಪ್ಪನ್ನು ತೆಗೆದುಕೊಂಡು ಅಥವಾ ಹರಳುಪ್ಪನ್ನು ತೆಗೆದುಕೊಂಡು ಗಾಜಿನ ಬೌಲ್ನಲ್ಲಿ ಹಾಕಿ ತುಂಬ ಉಪ್ಪನ್ನು, ಗಾಜಿನ ಬೌಲ್ ತುಂಬುವಷ್ಟು ಉಪ್ಪನ್ನು ಹಾಕಿರಬೇಕು, ಅರ್ಧ ಹಾಕಬೇಡಿ. ಈ ರೀತಿ ಉಪ್ಪಾಕಿ ಅದರ ಮೇಲೆ ಒಂದು 6 ಲವಂಗಗಳನ್ನು, ಚೆನ್ನಾಗಿ ಹೂವು ಇರುವಂಥ ಲವಂಗಗಳನ್ನ ಆ ಉಪ್ಪಿನ ಮೇಲೆ ಇಡಿ. ಇಲ್ಲಿ ಯಾವುದೇ ರೀತಿಯ ಕುಂಕುಮ ಬೆರೆಸುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ಯಾವುದೇ ರೀತಿಯ ಕುಂಕುಮವನ್ನು ಬೆರೆಸುವ ಅವಶ್ಯಕತೆ ಇರುವುದಿಲ್ಲ. ಈ ರೀತಿ ಉಪ್ಪನ್ನು ಉಪ್ಪು ಮತ್ತು ಲವಂಗವನ್ನು ನೀವು ಗಾಜಿನ ಬೌಲಲ್ಲಿ ಹಾಕಿ ಮನೆಯ ಪೂಜಾ ಮಂದಿರದ ಈಶಾನ್ಯ ಮೂಲೆಯಲ್ಲಿ ಇಡಿ. ಈ ರೀತಿ ಇಡುವುದರಿಂದ ನಿಮಗೆ ಲಕ್ಷ್ಮೀ ಕಟಾಕ್ಷವಾಗುತ್ತದೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆ, ಯಾವುದೇ ರೀತಿಯ ಹಣಕಾಸಿನ ತೊಂದರೆ ಇರಲಿ, ಅಥವಾ ಮನೆಯಲ್ಲಿ ಮಾನಸಿಕ ನೆಮ್ಮದಿ ಇರದೇ ಇರೋದು, ಅಥವಾ ಕಿರಿಕಿರಿ, ಹೀಗೆ ಉದ್ಯೋಗದ ಸಮಸ್ಯೆ, ಈ ರೀತಿ ನಾನಾ ತೊಂದರೆಗಳಿಂದ ಇದರಿಂದ ನಾವು ಪರಿಹಾರವನ್ನು ಕಂಡುಕೊಳ್ಳಬಹುದು. ಯಾಕೆಂದರೆ ಮನುಷ್ಯನಿಗೆ ಈಗಿನ ಕಾಲದಲ್ಲಿ ತುಂಬ ಹಣದ ಅವಶ್ಯಕತೆ ಇದೆ. ಹಣ ಇಲ್ಲದೆ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಹಣಕಾಸಿನ ತೊಂದರೆ ನಿವಾರಣೆ ಆಗಲಿಕ್ಕೆ ಈ ರೀತಿ ಉಪ್ಪಿನ ಮೇಲೆ ಲವಂಗ, 6 ಲವಂಗಗಳನ್ನ ಇಟ್ಟು ನೋಡಿ, ಆಗ ಚಮತ್ಕಾರವೇ ಆಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ thanks. ಜೈ ಶ್ರೀರಾಮ್ ಎಂದು ಕಮೆಂಟ್ಸ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ಶ್ರೀ.